ಅಜ್ಜಿ ಅಜ್ಜಿ, ಏನು?
ಅವೋ, ಯಾಕವ ಹಿಂಗೆ ಮಾತಾಡ್ತದಿ?
ನಿಂಗೆ ಮಾತಾಡೋದು, ನಂಗೆ ಹಿಂಗೆ ಮಾತಾಡೋಕೆ ಬರೋದು.
ಅಲ್ಲ ಕಣಮ್ಮ, ನಿಂಗೇನಾದ್ರು ಇಟ್ಗಿಡ್ಕೊಬಿಟ್ಟೈತ ಏನು? ಹೋಗ್ಬೇಕಾದ್ರೆ ಚೆನ್ನಾಗೇ ಇದ್ದಲ್ಲ, ಹಿಂಗೆ ಯಾಕವ ಹಿಂಗೆ ಮಾತಾಡ್ತದಿ?
ಹ್ಞೂಕಲ್ಲ, ನಂಗೆ ಇಟ್ಕೊಂಡದೆ. ಇಟ್ಕೊಂಡ್ರೆ ನೀನೇನು ಸರಿ ಮಾಡಬೇಡ, ಸುಮ್ಮನಿರು, ಮಾಡಿಸ್ಕೊತೀನಿ ಮಾತಾಡೋ ಕೈಲಿ.
ಕಸ್ತೂರಿ, ಹೋಗ್ ಮಗಳೇ, ಆಟ ಹೊಡ್ಕೋಗವ. ಸಾಕಾಗೋಯ್ತು ಕಣಮ್ಮಿ, ಹೋಗೊಂದು ಲೋಟ ಟೀನಾರ ಮಡಿಕೊಬರೋಗು ಕುಡಿಯೋದ.
ಹ್ಞೂ ಆಯಿತು ಕಣ್ರಿ, ಮಡಿಕ ಬರ್ತೀನಿ, ಕೂತೀರಿ. ಅತ್ತೆ, ಮಾವ ಬಂದಿತ್ತಾ? ಮಾವನ್ ಟೀ ಮಡಿಕೊಟ್ರಾ? ಇಲ್ಲ ಅವಳ ಅತ್ತೆ ಅವಳೆ ಅಂತ ಮಾತಾಡಿಸ್ತಾ ಅದಿ, ಇಲ್ಲ ಅವಳಿದ್ದಾಳೆ ನಿಂಗೆ ಅತ್ತೆ. ಯಾಕ್ರತೆ ಹಿಂಗಾಡ್ತೀರಿ? ನಾನೇನು ಕೇಳ್ಬಾರ್ ಕೇಳೋದ್ನಾ? ಮಾವ ಬಂದಿತ್ತ ಅಂತ ಕೇಳಿದೆ. ಹ್ಞೂ ಬಂದಿದ್ದ, ಬಂದ್ಬಿಟ್ಟು ಹೋದ. ನಾನು ಏನು ಮಾಡಿಕೊಡ್ಲಿಲ್ಲ ಅವನಿಗೆ.
ಓಲೆ ಹೋಗಿ ಮಡಿಕೊಬರಗ್ಲೆ, ಅಪ್ಪಂಗೆ ಫೋನ್ ಮಾಡ್ತೀನಿ, ಬರ್ತದೆ ಹೋಗಿ ಅಪ್ಪಂಗೂ ಮಡಿಕೊಬರೋಗು.
ಸರಿ ಕಣ್ರಿ, ಆಯಿತು. ನಮಗೆ ಎಲ್ಲಿಗೆ ಹೋಗ್ಬಿಟ್ಟು ಬಂದರೂ ನೆಮ್ಮದಿ ಇರೋಕಿಲ್ಲ. ನಿನ್ನ ನೆಮ್ಮದಿ ಯಾರವ ಕಿತ್ಕೊಂಡಿರೋದು? ನಿನ್ನ ನೆಮ್ಮದಿ ಯಾರು ಕಿತ್ಕೊಂಡಿದ್ದಾರು? ಸರಿಯಾಗಿ ಮಾತಾಡೋದು ಕಲಿ ಒಂಚೂರ. ಅಲ್ಲ ಕಂದ್ರತೆ, ನಮ್ಮ ಅಪ್ಪಂಗೆ ಹುಷಾರಿದ್ದಿದ್ದಿಲ್ಲ, ಹೋಗಿ ನೋಡ್ಕೊ ಬರೋದಂತ ಹೋಗಿ ಬರೋಷ್ಟೊತ್ತಿಗೆ ಹಿಂಗೆ ಆಡ್ತಾ ಇದೀರಲ್ಲ ನೀವು. ನೀವು ಆಡ್ತಾರ ಸರಿಯಾ? ನಾನೇನು ಆಡ್ದೆ ಅಂತ ಹಿಂಗೆ ಮಾತಾಡ್ತಾ ಇದ್ದೀ? ನಿನ್ನ ಸುದ್ದಿ ಮಾತಾಡಿದ್ನೋ, ನಿನ್ನ ಕಣ್ಣಿನ ಸುದ್ದಿ ಮಾತಾಡಿದ್ನೋ, ನಿನ್ನ ಮಕ್ಳ ಸುದ್ದಿ ಮಾತಾಡಿದ್ನೋ? ನನ್ನ ಪಾಡಿಗೆ ನಾನು ಕೂತಿದ್ದೀನಲ್ಲ. ಓಹೋ, ಬತ್ತಾ ಬತ್ತನ ಜಗಳ ಆಡದಂತ ಬತ್ತಾವಳೆ ಅನಿಸ್ತೈತೆ ಕಾಲ್ ಕೆರ್ಕೊಂಡು. ನೀನು ನಿಮ್ಮ ಜೊತೆ ಕಾಲ್ ಕೆರ್ಕೊಂಡು ಜಗಳಕ್ಕೆ ಬತ್ತಲ್ಲ, ಮುಖ ಯಾಕೆ ಹಿಂಗೆ ಊದಿಸ್ಕೊಂಡಿದ್ದೀರ ಅಂತ ಕೇಳ್ತಾ ಇದೀನಿ ಅಷ್ಟೇ. ಯಾಕೆ ಹಿಂಗೆ ಆಡ್ತಾ ಇದೀರಿ? ನಾವು ಹಂಗಾರೆ ಎಲ್ಲೂ ಹೋಗಂಗೆ ಇಲ್ವಾ ನಿಮ್ಮ ಮುಂದ್ಗಡೆ? ನೀವೆಲ್ಲೋದ್ರೆ ನಂಗೇನು ಬತ್ತು, ನೀವು ಎಲ್ಲಿದ್ರೆ ನನಗೇನು ಬತ್ತು? ಎಲ್ಲಾರ ಹೋಗಿ ಎಲ್ಲಾರ ಇರಿ. ನಾನು ಏಳ್ಮೆ ಕೇಳ್ಮೆ ಐತೆ ಮನೇಲಿ, ನೀವು ಹೋದ್ರೆಷ್ಟು ಬಿಟ್ರೆಷ್ಟು.
ಅಲ್ಲ ಕಣಮ್ಮ, ಹಿಂಗೆ ಆಡ್ತಾ ಇದೆಯಲ್ಲ, ಅವಳು ರಾತ್ರಿ ಕೇಳಲಿಲ್ವಾ ಒಂಚೂರು ಊರಿಗೆ ಹೋಗ್ಬಿಟ್ಟು ಬರ್ತೀನಿ ಅಂತ? ನಿನ್ನ ಪಾಡಿಗೆ ನೀನು ಎದ್ದೋಗ್ಬಿಟ್ಟೆ.
ಅಲ್ಲ ಕಂದ್ಲ, ಬೆಳಿಗ್ಗೆಯಿಂದ ಹಸ್ಕೊಂಡು ಸತ್ನಲ್ಲ, ಒಂದು ಮಾತು ಕೇಳ್ದ ಉಂಡಿದ್ಯಾವ ಬಿಟ್ಟಿದ್ಯಾವ ಅಂತ ಬಂದವನೇ ದೊಡ್ಡದಾಗಿ ಇವಾಗ.
ಅಡುಗೆ ಮಾಡ್ಬಿಟ್ಟು ಹೋಗಿದ್ದಲ್ಲವಾ, ಇಕ್ಕ ಉಣ್ಣುವೆ.
ಅಲ್ಲ ಕಣತೆ, ನೀವೇನಾದ್ರು ಹೊಲ್ತಕ್ ಹೋಯ್ತೀನಿ ಅಂತ ನಂಗೆ ಹೇಳಿದ್ರಾ? ನಾನೇನು ನಿಮ್ಗೆ ಹೇಳ ಹೋಗಿದ್ದಿಲ್ಲ ಕಂತ ತಗೊಳ್ಳಿ, ಗೌರಿ ಕೈಲಿ ಹೇಳ್ ಕಳ್ಸಿದ್ದೆ ಕಂತೆ ನಮ್ಮ ಅತ್ತೆ ಬರಳು ಅಂತ. ಯಾಕಂದ್ರೆ ಒಂದು ಹೆಜ್ಜೆ ನೀನೇ ಬರುವೆ ಹೊಲ್ತಕ್ಕೆ, ಅವ್ರ ಕೈಲಿ ಹೇಳ್ ಕಳ್ಸೋದು. ನಂಗೆ ಗೊತ್ತು ಹಿಂಗಾಯ್ತದೆ ಅಂತ ನಂಗೂ ಗೊತ್ತು. ನಿಮ್ಮ ಮಗುಂಗೆ ಹೇಳಿಲ್ವಾ ಕೇಳಿ ಅತ್ತೆ ಬರೋರಿಗೆ ಹೋಗೋದು ಬೇಡ ಅಂತ?
ನಂಗೆ ಕೈ ಮಿತಿತ್ತಿಲ್ಲ ಕಣವ, ನಾನೇ ಕಣವ ಬಾ ಅಂತ ಕರ್ಕೋಗ್ಬಿಟ್ಟಿದ್ದು. ಅಯ್ಯೋ, ನೀನು ಇದನ್ನೇ ತಕ ಕೂತಿದ್ಯಲ್ಲ ಜಗಳವ, ಒಂಚೂರು ಇಕ್ಕೊಂಡು ಉಂಡೆ ಬಿಡುವವ, ಏನು ಕಳ್ಕತ್ತಿದೆ ಗಂಟ?
ಲೋ ಗತ್ಕೆಟ್ ನನ್ನ ಮಗನೇ, ನಿನ್ನಿಂದ ಕಂಡವಳು ಹೆಚ್ಕೊಂಡು ಕೂತಿರೋದು. ನೀನು ಕೊಟ್ಟಿರೋ ಸದ್ರ ನೋಡು. ಅಯ್ಯೋ, ನಾನೇ ಹೆಚ್ಕೊಂಡಿಲ್ಲ, ಇಷ್ಟೊಂದು ಯಾಕೆ ಹೊಟ್ಟೆ ಕಿತ್ತು ನಿಮಗೆ? ನಮ್ಮ ಅಪ್ಪನ ಮನೆಗೆ ಹೋಗ್ಲೇಬಾರ್ದು ಹಂಗಾದ್ರೆ ನಾನು? ಬುಡಿ, ಒಯ್ಕೆ ಇಲ್ಲ ಬಿಡಿ ಅತ್ತಾಗೆ. ಇನ್ನು ನಮ್ಮ ಅಪ್ಪ ಅಮ್ಮನ್ನ ನೋಡೋಕೆ ನಾನು ಹೊಯ್ಕೆ ಇಲ್ಲ. ಅವ್ವ ತಾಯಿ, ನಿಮ್ಮ ಅವ್ವ ಅಪ್ಪನ ನೋಡೋಕೆ ಹೋಗ್ಬೇಡ ಅಂತ ನಾನೇನು ಹೇಳಿಲ್ಲ, ಒಂಚೂರು ಊಟ ಕೊಟ್ಬಿಟ್ಟು ಹೋಗುವೆ. ನೀವು ನಂಬಕ್ಕಾದ್ರೂ ನಂಬಿ, ಬುಡಕ್ಕಾದ್ರೂ ಬಿಡಿ. ನಾನು ನಿಮ್ಮ ಮಗಂಗೆ ಹೇಳ್ದೆ ಊಟ ಕೊಟ್ಬಿಟ್ಟು ಹೋಗೋದಾ ಅಂತಾನೆ, ಇಲ್ಲಾಂದರೆ ಅತ್ತೆ ಬರೋವರಿಗೆ ಇದ್ಬಿಟ್ಟು ಹೋಗೋದಾ ಅಂತ. ನಿಮ್ಮ ಮಗನೇ ನನ್ನ ಮಾತು ಕೇಳಲಿಲ್ಲ.
ಅಯ್ಯೋ ಓಲೆ ತಗೆ, ಒಂದು ಲೋಟ ಟೀ ಮಡಿಕೊಬ್ರಲೆ. ಅಪ್ಪಂಗೂ ಫೋನ್ ಮಾಡ್ತಾವ್ನಿ, ಅಪ್ಪಂಗೂ ಒಂದು ಲೋಟ ಟೀ ಮಾಡ್ಕೊ ಹಂಗೆಯ. ಹಲೋ, ಹೇಳ ಮಗ. ಅಪ್ಪೋ ಬಪ್ಪೋ, ಮನೆ ಹತ್ರ ಬಂದಿಕೊಂಡ್ ಬಾ ಬಾ. ಮನೆ ಹತ್ರ ಬಂದ್ರಪ್ಪ, ಊರಿಗೆ ಬಂದ್ರಾ? ಬತ್ತೀನಿ ತಡೀರಿ. ಹ್ಞೂ ಬಪ್ಪ, ಟೀ ಮಾಡ್ಕ ಕೇಳಿವಿಂಕಂತೆ ಬಾ. ಹ್ಞೂ ಸರಿ ಸರಿ ಕಣ್ಮಗ್ನೆ, ಬತ್ತಾ ಅನ್ಕಂತಾಡಿ.
ಅತ್ತೆ ಬನ್ನಿ, ಕೈ ತೊಳ್ಕೊಳ್ಳಿ, ಊಟ ಹಾಕೊಡ್ತೀನಿ. ಇಷ್ಟೊತ್ತಿನಲ್ಲಿ ಯಾರುಂಡರು? ಹಾಲೆ 4:30 5 ಗಂಟೆ. ಹೋಗಿ ನನಗೊಂದು ಲೋಟ ಟೀ ತರಗು, ಯಾವ ಊಟನೂ ಬೇಡ ಏನು ಬೇಡ. ಸರಿ ಬಿಡಿ, ಆಯ್ತು, ಟೀನೇ ತರ್ತೀನಿ.